ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟು ಹಬ್ಬ ಆಚರಣೆ ಅಂಗವಾಗಿ Siratunnabi Study and Research Centre ವತಿಯಿಂದ ಪ್ರತಿ ವರ್ಷ ಖಿರಾತ್, ನಾತ್, ಹದೀಸ್, ತಕ್ರೀರ್, ತಹರೀರಿ ಮತ್ತು ಸೀರತ್ ಕ್ವಿಜ್, ಕುರಾನ್ ಕ್ವಿಜ್ ಕಾಂಪಿಟಿಷನ್ ಆಯೋಜಿಸಲಾಗ್ತಾ ಇದೆ. ಪ್ರತಿ ವರ್ಷ ನಾವು ನಗದ್ ಬಹುಮಾನ ವಿದ್ಯಾರ್ಥಿಗಳಿಗೆ ನಾವು ವಿತರಣೆ ಮಾಡ್ತೀವಿ. ಈ ಸಲ 6ನೇ ವಾರ್ಷಿಕ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಹಾಗೂ ಸಮ್ಮಾನ ಕಾರ್ಯಕ್ರಮ 12 ಜನವರಿ Shalimar Palace function hall, Khaja colony, Kalaburagi ನಗರದಲ್ಲಿ ಇಡಿಸಲಾಗಿದೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಮೊಹಮ್ಮದ್ ಅಲ್ ಹುಸೈನಿ ಸಾಹಬ್ ಸಜ್ಜಾದ ನಶೀನ್ ಖಾಜಾ ಬದನಾಜ್ ಗೇಸುದಾಸ್ ಕಿಬ್ಲಾ ಮತ್ತು ಚಾನ್ಸಲರ್ KVN university ಹಾಗೂ ನೂತನವಾಗಿ ಕರ್ನಾಟಕ ರಾಜ್ಯ ಮಂಡಳಿ ಸದಸ್ಯರ ಆಯ್ಕೆಯಾಗಿದ್ದಾರೆ, ಅವರಿಗೆ ಸನ್ಮಾನಿಸಲಾಗುವುದು. ಹಾಗೆ All India Muslim Personal Law Board ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರಿಂದ ಶ್ರೀಮಾನ್ ಉಬೈದುಲ್ಲಾ ಖಾನ್ ಆಜ್ಮಿ ಮತ್ತು ಹೈದರಾಬಾದ್ನಿಂದ ಸೈಯದ್ ಅಹ್ಮದ್ ಉಮೇಶ್ ನದ್ವಿ ಅವರಿಗೆ ಸಹ ಸನ್ಮಾನ ಮಾಡಲಾಗುವುದು. ಇದೇ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ, ಹಿರಿಯ ಪತ್ರಕರ್ತರಿಗೆ, ವಿಶೇಷವಾಗಿ ರಾಮಕೃಷ್ಣ ಬರ್ಷೆಜಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ ಅವರಿಗೆ, ಮತ್ತು ಜಯತೀರಥ್ ಪಾಟೀಲ್ ಜಿ ವಿಜಯವಾಣಿನಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ದೇವಯ್ಯ ಗುತ್ತೇದಾರ್ ಸಂಪಾದಕರು ವಿಜಯ್ ಕರ್ನಾಟಕ ಮತ್ತು ಹನುಮಂತರಾವ್ ಭೈರಾಮಡ್ಗಿ ಉದಯವಾಣಿ ಅವರು ದಲ್ಲಿ ಅವರು ಸತತ್ 20, 30, 32 ವರ್ಷದಿಂದ ಅವರು ಕನ್ನಡ ಪತ್ರಿಕೆಯಲ್ಲಿ ತಮ್ಮ ಸೇವೆ ಮಾಡ್ತಾಯಿದ್ದಾರೆ. ಇವರಿಗೆ ಸಹ ಸನ್ಮಾನಿಸಲಾಗುವುದು. ಜೊತೆಗೆ ನಮ್ಮ ಉರ್ದುವಿನಲ್ಲಿ 55 ವರ್ಷದಿಂದ ಹಿರಿಯ ಪತ್ರಕರ್ತರು ಶ್ರೀಮಾನ್ MA Hakeem ಶಾಕಿರ್ಜಿ, ಹಾಮೀದ್ ಅಕ್ಮಲ್ ಅವರು 50 ವರ್ಷದಿಂದ ಮತ್ತು ಅಜೀಜುಲ್ಲಾ ಸರ್ಮಸ್ತ್ ಅವರು 47 ವರ್ಷದಿಂದ ಉರ್ದು ಪತ್ರಿಕೆಯಲ್ಲಿ ಫೀಲ್ಡಿನಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ವಿಶೇಷವಾಗಿ ಸನ್ಮಾನ ಮಾಡಲಾಗುವುದು. ಈ ಸಂದರ್ಭದಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ನಗದು ಬಹುಮಾನ ವಿದ್ಯಾರ್ಥಿಗಳಿಗೆ ನೀಡಲಾಗುವುದು. ಜೊತೆಗೆ 2000 ಎಲ್ಲ ವಿದ್ಯಾರ್ಥಿಗಳಿಗೆ ಭಾಗಿಯಾಗಿದ್ದ ಕಾರಣ ಅವರಿಗೂ ಸಹ ಸರ್ಟಿಫಿಕೇಟ್ ಮತ್ತು ವಿಶೇಷವಾಗಿ ಗಿಫ್ಟ್ ಕೂಡ ಅವರಿಗೆ ವಿತರಣೆ ಮಾಡಲಾಗುವುದು. ನಾವು ಎಲ್ಲ ಶಾಲೆಯ ಟೀಚರ್ಸ್ಗೆ ಮತ್ತು ಅವರು ವಿದ್ಯಾರ್ಥಿಯ ತಂದೆ ತಾಯಿಗಳಿಗೆ ನಾನು ವಿನಂತಿ ಮಾಡ್ತೀನಿ, 12 ಜನವರಿಗೆ ತಾವು ಎಲ್ಲರೂ ಬಂದು ತಮ್ಮ ತಮ್ಮ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅವರು ಮಾಡ್ತಕ್ಕಂಥ ಏನು ಕಾಂಪಿಟಿಷನ್ನಲ್ಲಿ ಅವರು ಭಾಗವಹಿಸಿದ್ದಾರೆ, ಅವರು ಬಂದು ಅವರಿಗೆ ವಿಶೇಷವಾಗಿ ಪುರಸ್ಕರಿಸಬೇಕು ಅಂತ ನಾನು ಈ ಸಂದರ್ಭ ಮನವಿ ಮಾಡ್ತೀನಿ.
ತಮ್ಮ ಹೆಸರು ಸರ್?
ನಾನು Mohammed Asgar Chulbul, chairman Seeratunnabi Study Research Centre and chairman competition Seeratunnabi ಮತ್ತು ಮಾಜಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ, ಕಲಬುರಗಿ.